ಪೆಸ್ಟಿಸೈಡ್ ಕೊಟ್ಟು ಏನಾಯ್ತು, ನಮಗೆ ಬೇಕಾದ ಕೀಟಗಳು ನಾಶವಾದವು, ಅದು ಹೋಯ್ತು.
ಎಲ್ಲ ನಾಶ ಆಯ್ತು.
ನೋಡಿ ಎಲೆ ಚುಕ್ಕಿ, ನನ್ನದ್ರಲ್ಲಿ ಎಲೆ ಚುಕ್ಕಿ ಉಂಟು ನೋಡಿ. ಎಲೆ ಚುಕ್ಕಿಯು ಮೊದಲೇ ಉಂಟು, ಹೊಸ ವಿಷಯ ಅಲ್ಲ, ಮೊದಲೇ ಉಂಟು.
ಹಾ ಹಾ ಬೆಟ್ಟಿನಲ್ಲಿ ಹೌದು, ನೇರಳೆಯಲ್ಲಿ ಸ್ವಲ್ಪ ವಿಶೇಷ ಕಾಣ್ತದೆ, ಸ್ವಲ್ಪ ದೊಡ್ಡದಾಗಿದೆ.
ಇದು ನೇರಳೆ ಕಲರ್. ಇದು ತುಂಬಾ ಇದಕ್ಕಿಂತ ದೊಡ್ಡದಾಗ್ತದೆ. ಈಗ ಮಳೆಗಾದ್ರಿಂದ ಇಷ್ಟು ಸಣ್ಣದು, ಇಲ್ಲ ಇದ್ರೆ ಸಾಧಾರಣ ಎರಡು ಸೇರಿದ್ರೆ ಒಂದು ಕೆಜಿ ಹತ್ರ ಬರ್ತದೆ ಸೈಜ್.
ಹಾ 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 ಅಲ್ಲ,
ಇಲ್ಲ, ಹುಚ್ಚುಗಟ್ಟಿ ಮಾಡಬಾರ್ದು ಅಂತ ಅಷ್ಟೇ. ಅವ ಮಾಡಿದ, ಇವ ಮಾಡಿದ, ಅವ ದುಡ್ಡು ಮಾಡಿದ ಅಂತ ಮಾಡಿದ್ರೆ ಇದೇ ಪರಿಸ್ಥಿತಿ.
ಹಾ ಅಲ್ಲ,
ಹಾ, ನಾನು ದೊಡ್ಡ ಇನ್ವೆಸ್ಟ್ ಮಾಡ್ಲಿಲ್ಲ.
ಇದು ಚಪ್ಪರ ನಾವು ಕಡಿಮೆ ಖರ್ಚಿನಲ್ಲಿ ಮಾಡುವಂಥದ್ದು.
ಹಾ
ಅಡಿಕೆ ತೋಟ ಎಲ್ಲ ಇರುವವರಲ್ಲಿ ಕಂಬಗಳೆಲ್ಲ ಇರ್ತದಲ್ಲ, ಅದನ್ನು ಕಟ್ಟು ಮಾಡಿ, ಹೌದು ಬಿದ್ದ ಅಡಿಕೆಯದ್ದು ಕಂಬ ಇರ್ತದಲ್ಲ ಅದನ್ನು ಮಾಡಿ ಹೀಗೆ ನಾಲ್ಕು ಕಂಬ ಕೊಟ್ಟು ಅದಕ್ಕೆ ಅಡ್ಡ ಎರಡು ಕಂಬ ಕೊಟ್ಟು.
ಹಾ ಹಾ ಯಾವ್ದೊಂದು ಅಡಿಕೆ ಬಿದ್ದದ್ದಲ್ಲ. Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಬಂಟ್ವಾಳ ತಾಲೂಕಿನ ಕಾರಿಂಜದ ಪಕ್ಕದಲ್ಲಿರುವಂತಹ ಕಾಡಬೆಟ್ಟು ಗ್ರಾಮದಲ್ಲಿದ್ದೇನೆ. ಒಬ್ಬರು ಯುವ ಕೃಷಿಕರನ್ನು ಭೇಟಿಯಾಗುವುದಕ್ಕೋಸ್ಕರ ಬಂದಿದ್ದೇನೆ. ಅವ್ರ ಮನೆಯಲ್ಲಿ ತುಂಬ ಚೆನ್ನಾಗಿ ಮನೆಗೆ ಬೇಕಾಗಿರುವ ತರಕಾರಿಗಳನ್ನು ಎಲ್ಲವನ್ನು ಕೂಡ ಅವರು ಬೆಳೀತಾರೆ. ಅದರೊಟ್ಟಿಗೆ ಅವ್ರ ಮನೆಯಲ್ಲಿ ಒಂದು ವಿಶೇಷವಾಗಿರುವಂತಹ ಅತಿಥಿ ಬಂದಿದ್ದಾರೆ. ಆ ಅತಿಥಿ ಹೇಗೆ ಬಂದರು ಅನ್ನುವಂಥದ್ದನ್ನು ನಿಮ್ಗೆಲ್ರಿಗೂ ತಿಳಿಸುವುದಕ್ಕೋಸ್ಕರ ನಾನು ಬಂದಿರುವಂಥದ್ದು.
ನಮಸ್ತೆ, ನಾನು ಆದಿತ್ಯ ಭಟ್. ನಾನು ಇಂಟೀರಿಯರ್ ಡಿಸೈನರ್ ಆಗಿ ವರ್ಕ್ ಮಾಡ್ತಿದ್ದೇನೆ.
ಏನು ನಿಮ್ಮದು ಎಜುಕೇಶನ್?
ನಾನು ಅದೇ B S C in interior design course ಮಾಡಿದ್ದು ಬಂಟ್ವಾಳ ಎಸ್ ವಿ ಎಸ್ ಕಾಲೇಜಲ್ಲಿ.
ಎಲ್ಲಿ ಕೆಲಸ ಎಲ್ಲ ಮಾಡ್ತಿದ್ದೀರಿ ಈಗ?
ಅಲ್ಲೇ ಬಂಟ್ವಾಳ ಬೈಪಾಸ್ ಅಲ್ಲಿ ಸಾಯಿ ಇಂಟೀರಿಯರ್ಸ್ ಅಂತ ಒಂದು ಆಫೀಸ್ ಇದೆ, ಅದರಲ್ಲಿ ವರ್ಕ್ ಮಾಡ್ತಿದ್ದೆ.
ಹಾಂ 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 ಎಜುಕೇಶನ್ ಆಗ್ತಿದ್ದಾಗೆ ನಮ್ಮ ಯುವ ಸಮುದಾಯ ಎಲ್ಲ ಹೊರಗಡೆ ಹೋಗ್ತದೆ, ಅಂದರೆ ಹೊರದೇಶ ಅಥವಾ ದೊಡ್ಡ ದೊಡ್ಡ ಸಿಟಿಗಳೆಲ್ಲ. ನೀವೇನು ಊರಲ್ಲಿ ನಿಂತಿದ್ರಿ?
ನಾನು ಊರಲ್ಲಿ ನಿಂತ ಕಾರಣ ಒಂದು ಜಾಬಿಗೆ ಜಾಬ್ ಆಯ್ತು, ಹಾಗೆ ಅದರ ಒಟ್ಟಿಗೆ ಈ ಕೃಷಿ ಚಟುವಟಿಕೆಗಳಲ್ಲಿ ಸ್ವಲ್ಪ ಭಾಗಿಯಾಗುವ ಅಂತ ಇಲ್ಲಿ ನಿಂತಿದ್ದೇನೆ.
ಹ್ಮ್ ಹಾ ಕೃಷಿ ತುಂಬಾ ಆಸಕ್ತಿ ನಿಮಗೆ?
ಹಾ, ಮೊದಲಿಂದಲೂ ಆಸಕ್ತಿ ಇದೆ. ಅಂದ್ರೆ ನಮ್ಮದು ಕೃಷಿ ಇಂದಲೇ ಬಂದ ಕುಟುಂಬ ಮೊದಲಿಂದಲೇ.
ಹಾ ಹಾ ಅಲ್ಲ,
ಹಾಗೆ ಅದ್ರಲ್ಲಿ ಈಗ ಆದ್ರೆ ನಮ್ಮ ಮೇನ್ ಸೋರ್ಸ್ ಅಂದ್ರೆ ಕೃಷಿ ಎಲ್ಲದಕ್ಕೂ.
ಕೃಷಿ ಅಲ್ವಾ?
ಅದ್ರೊಟ್ಟಿಗೆ ನಮ್ದು ಬೇರೆ ಅಂದ್ರೆ ಕೃಷಿಯಲ್ಲಿ ಬೇರೆ ಬೇರೆ ಟೈಪಿನ ಕೃಷಿ ಮಾಡ್ತೇವೆ ನಾವು, ಮಿಶ್ರ ಕೃಷಿ ನಮ್ದು.
ಹಾ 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 ಮಿಶ್ರ ಕೃಷಿ ಅಂದ್ರೆ ನೀವೊಂದು ಕೈತೋಟವನ್ನೆಲ್ಲ ಮಾಡ್ತೀರಲ್ಲ ನಿಮ್ಮ ಮನೆಗೆ ಬೇಕಾದ್ರೆ?
ಹಾಗೆ ಹೌದು.
ಮಳೆಗಾಲದಲ್ಲಿ ಬಾರಿ ರೇರ್ ಆಗಿರೋ.
ಮ ಮಳೆ ಮಳೆಗಾಲದಲ್ಲಿ ಸ್ವಲ್ಪ ಕಡಿಮೆ, ಬೇಸಿಗೆಯಲ್ಲಿ ಎಲ್ಲ ಟೈಪಿನ ಇದು ತರಕಾರಿಗಳನ್ನೆಲ್ಲ ಮಾಡ್ತೇವೆ.
ಹೌದು.
ಇದು ನಾನು ಮೂರು ಇದನ್ನು ಒಂದು ಒಟ್ಟಿಗೆ ಮಾಡಿದ್ದು, ಬಳ್ಳಿ ಜಾತಿಯ ತರಕಾರಿಗಳನ್ನು.
ಹಾ, ಒಂದು ಹೀರೆ, ಹಾ ಹಾ,
ಇದರಲ್ಲಿ ಹೀರೆ ಇದೆ, ಹಾಗೆ ಹಾಗಲಕಾಯಿ ಇದೆ, ಹಾಗೆ ಇನ್ನೊಂದು ಇದಿದೆ ಪಡವಲಕಾಯಿ.
ಪಡವಲಕಾಯಿ. ಆ, ಮೊನ್ನೆ ಬರುವಾಗ ಇತ್ತಲ್ಲ, ಇದು ಕಟ್ ಮಾಡಿದಿರಾ?
ಹಾ, ಮೊನ್ನೆ ಎಲ್ಲ ಖಾಲಿ ಆಯ್ತು ಒಮ್ಮೆದ್ದು.
ನಾಟಿ ಪಡವಲಕಾಯಿ ಅಲ್ಲ, ಅದು ಉದ್ದ ಬರುತ್ತಲ್ಲ.
ಮಾ ನಾಟಿ ಒಂದು ನಾಲ್ಕರಿಂದ ಐದು ಫೀಟ್ ಉದ್ದ ಬರ್ತದೆ.
ಹೌದಾ?
ಈಗ ಮಳೆ ಜಾಸ್ತಿ ಆಯ್ತಲ್ಲ, ಹಾಗೆ ಸ್ವಲ್ಪ ಕಡಿಮೆ ಎಲ್ಲ.
ಹೌದು ಹೌದು, ಇಲ್ಲೆಲ್ಲ ಕರೆಕ್ಟ್, ನೀರು ಸೋರ್ತಾ ಇದೆ.
ಇನ್ನಿನ್ನು ಹುಟ್ಬೇಕಷ್ಟೇ ನೋಡಿ, ಹೀರೆದ್ದೆಲ್ಲ ಸಣ್ಣ ಸಣ್ಣ ಇದಿದೆ. ಹೌದು, ಇದು ಚಪ್ಪರ ನಾವು ಕಡಿಮೆ ಖರ್ಚಿನಲ್ಲಿ ಮಾಡುವಂಥದ್ದು.
ಹಾ
ಅಡಿಕೆ ತೋಟ ಎಲ್ಲ ಇರುವವರಲ್ಲಿ ಕಂಬಗಳೆಲ್ಲ ಇರ್ತದಲ್ಲ, ಅದನ್ನು ಕಟ್ಟು ಮಾಡಿ, ಹೌದು, ಬಿದ್ದ ಅಡಿಕೆಯದ್ದು ಕಂಬ ಇರ್ತದಲ್ಲ ಅದನ್ನು ಮಾಡಿ ಹೀಗೆ ನಾಲ್ಕು ಕಂಬ ಕೊಟ್ಟು ಅದಕ್ಕೆ ಅಡ್ಡ ಎರಡು ಕಂಬ ಕೊಟ್ಟು, ಮತ್ತೆ ಈ ಸಲಕೆಗಳು ಎರಡು, ಮತ್ತೆ ಈ ರೋಪ್ ನೈಲಾನ್ ಇದ್ದು ಅದು ಸಿಗ್ತದೆ ಮಾರ್ಕೆಟ್ ಅಲ್ಲಿ, ಅದು ಎಪ್ಪತ್ತು ರೂಪಾಯಿಗೆ ಸಿಗ್ತದೆ.
ಹಾ ಹಾ, ಯಾವ್ದೊಂದು ಅಡಿಕೆ ಬಿದ್ದದ್ದಲ್ಲ. ಹಾ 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 ಹಾ, ಎಷ್ಟು ರೇಟ್ ಇದಕ್ಕೆ? ಹಾ ಹಾ,
ಒಂದು ನೀವು ತಂದ್ರೆ ಒಂದು ನಾಲ್ಕು ಸರ್ತಿ ಚಪ್ಪರ ಹಾಕ್ಬೋದು.
ಹೌದಾ?
ಹಾ
ಅಂದ್ರೆ ಒಂದು ಇಪ್ಪತ್ತು ರೂಪಾಯಿ ಖರ್ಚಾಗಿರ್ಬೋದು ನಿಮ್ಗೆ ಅಲ್ವಾ ಮಾಡುವಂಥದ್ದಲ್ಲ?
ಹಾ ಅಷ್ಟೇ, ಕಡಿಮೆ ಖರ್ಚಿನಲ್ಲಿ. ಅಂದ್ರೆ ನಾವು ಈ ಮಳೆಗಾಲದಲ್ಲಿ ಮಾತ್ರ ಇಲ್ಲಿ ಮಾಡುದು, ಮತ್ತೆ ಇಲ್ಲಿ ಫುಲ್ ಕ್ಲೀನ್ ಮಾಡಿ ನಾವು ಇಲ್ಲ ಅದು ಕುಂಬಾಗ್ತದೆ.
ಹಾ, ಹಗ್ಗ ಮತ್ತೆ ಉಪಯೋಗ ಮಾಡ್ಲಿಕ್ಕೆ ಆಗ್ತದೆ, ತುಂಬ ಆಗ್ತದೆ ಮಳೆಗೆ ಅಲ್ಲ,
ಹಾ, ಈಗ ಮಳೆಗೆ ಏನಾಗುದಿಲ್ಲ, ಬೇಸಿಗೆ ಆದ್ರೆ ಕುಂಬಾಗ್ತದೆ, ಕುಂಬ.
ತುಂಬ ಆಗ್ತದೆ. ಈಗ ನೀವು ಹೇಳ್ತಿರುವಂಥದ್ದು ಕೈತೋಟ ಮಾಡೋರಿಗೆ ಒಂದು ಒಳ್ಳೆ ಮೆಥಡ್ ಹೇಳ್ತಿದ್ರಿ.
ಹೌದು
ಯಾಕಂದ್ರೆ ನೀವು ಇದನ್ನು ಕೆಲಸದವ್ರದ್ದು ಮಾಡಿಸೋದಾದ್ರೆ ಒಬ್ಬರಿಗೆ ಇಡೀ ದಿನ ಕೆಲಸ ಇದೆ, ಇದಕ್ಕೆ ಬೇಕಾಗಿರೋದೆಲ್ಲ ತರ್ಲಿಕ್ಕೆ ಏಳ್ನೂರ ಐವತ್ತು ರೂಪಾಯಿ ಖರ್ಚಾಯ್ತು.
ಹೌದು ಹೌದು. ಇದು ನಾನೇ ಬಿಡುವ ಟೈಮಲ್ಲಿ, ಈಗ ಬೆಳಿಗ್ಗೆ ಎಲ್ಲ ನಾ ಫ್ರೀ ಇರ್ತೇನಲ್ಲ, ಏಳು ಗಂಟೆಯಿಂದ ಎಂಟು ಗಂಟೆವರೆಗೆ ಸ್ವಲ್ಪ ಸ್ವಲ್ಪ ಕೆಲಸ ಮಾಡಿ, ಫ್ರೀ ಇರುವಾಗ ಮಾಡಿ.
ಹಾ ಹಾ, ಫ್ರೀ ಇರುವಾಗ ಮಾಡಿ.
ಟ್ರ್ಯಾಪರ್ಸ್.
ರ್ಯಾಪರ್ ಅಂದ್ರೆ ಸ್ಪ್ರೇಯನ್ನು ತಡಿಬೇಕು ಅಂತ ಹೇಳಿ.
ಹೌದು ಹೌದು, ಇಲ್ಲಿ ಅದೇ ದೊಡ್ಡ ಪ್ರಾಬ್ಲಮ್ ಅದ್ರದ್ದೇ ಇದೆ.
ತುಂಬಾ ಕೀಟಗಳಂಟಿದೆ ಅಲ್ಲ ಪ್ರಕೃತಿಯಲ್ಲಿ, ಕೀಟಗಳದು ಪ್ರಕೃತಿಯಲ್ಲಿ ಎಷ್ಟು ಕೀಟಗಳಿದೆ ಅಂತ ಹೇಳಿ ಗೊತ್ತಾಗ್ತದೆ ನೋಡಿ ಅಲ್ಲ, ತುಂಬಾ ಇದೆ.
ಹೌದು ಹೌದು. ನಮ್ಮಲ್ಲಿ ಮೊದಲು ಜೇನು ಇತ್ತು, ಈಗ ಅದೆಲ್ಲ ಈ ರೋಗಕ್ಕೆ ಮದ್ದೆಲ್ಲ ಬಿಡ್ತಾರಲ್ಲ, ಅದರಿಂದಾಗಿ ಸತ್ತು ಎಲ್ಲ ಈಗ ಮೊಜಂಟಿ ಮಾತ್ರ ಇರುದು.
ಹಾ ಹಾ ಹಾ, ಇದು ಮೊಜಂಟೆ ಅಂತ ಹೇಳಿ ಒಂದು ವೆರೈಟಿ ಜೇನು, ಭಾರಿ ಸಣ್ಣದಾಗಿ ನೋಡಿ ಇದು ಇದು ಬೆಲೆ ಇದೆ ಅಲ್ಲ, ಇದ್ರ ಒಳಗಡೆಯಿಂದ ಹೋಗ್ತದೆ ಅದೇ.
ಇದೆಲ್ಲ ಒಂದ್ ನಾಲ್ಕೈದು ಪೆಟ್ಟಿಗೆ ಇದೆ, ಅಲ್ಲಿ ಒಂದಿದೆ, ಅಲ್ಲಿ ಮೇಲೆ ಇದೆ.
ಹೌದಾ? ಎಷ್ಟು ಆಗುತ್ತೆ ವರ್ಷದಲ್ಲಿ
ನಾವಂದ್ರೆ ತೆಗೆಯುವುದಿಲ್ಲ ಅದೊಂದು ಜೇನನ್ನು, ಹ ಹೀಗೆ ಬಿಟ್ಟದ್ದು, ಪರಾಗಸ್ಪರ್ಶಕ್ಕೆ ಹೆಲ್ಪ್ ಆಗ್ತದೆ.
ಅಲ್ಲ? ಹಾ,
ಇದರೊಟ್ಟಿಗೆ ಬದನೆ ಸಹ ಮಾಡಿದೆ. ಇದು ನೇರಳೆ ಕಲರ್,
ಬೆಟ್ಟಿನ ಹೌದು, ನೇರಳೆಯಲ್ಲಿ ಸ್ವಲ್ಪ ವಿಶೇಷ ಕಾಣ್ತದೆ, ಸ್ವಲ್ಪ ದೊಡ್ಡದಾಗಿದೆ.
ಇದು ತುಂಬಾ ಇದಕ್ಕಿಂತ ದೊಡ್ಡದಾಗ್ತದೆ. ಈಗ ಮಳೆಗಾದ್ರಿಂದ ಇಷ್ಟು ಸಣ್ಣದು, ಇಲ್ಲ ಇದ್ರೆ ಸಾಧಾರಣ ಎರಡು ಸೇರಿದ್ರೆ ಒಂದು ಕೆಜಿ ಹತ್ರ ಬರ್ತದೆ ಸೈಜ್.
ಹಾ ಹಾ ಹಾ, ಅಲ್ಲ, ಇದ್ರ ಬೀಜಗಳಿದೆಯಾ?
ಬೀಜ ಏನು ಇಡ್ಲಿಲ್ಲ ನಾನಂದ್ರೆ ಗಿಡ ಗಿಡವನ್ನೇ ಇಲ್ಲಿ ನೋಡಿ ಇಷ್ಟು ಎತ್ತರದಿಂದ ಕಟ್ ಮಾಡಿ ಅಲ್ಲಿಗೆ ನೆಟ್ರಾಯ್ತು ಮಳೆಗಾಲದಲ್ಲಿ.
ಹ್ಮ್, ಹಾ, ಮಳೆಗಾಲದಲ್ಲಿ ಬದುಕ್ತದ?
ಹಾ, ಅಲ್ಲಿಗೆ ಇದು ನೋಡಿ, ಇದೆಲ್ಲ ಹಾಗೆ ಮಾಡಿದ್ದು ನೋಡಿ.
ಹಾ ಹಾ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಇದು ನಮ್ಮದು ಉದ್ದ ಬದನೆ, ನಾಳಿ ಬದನೆ ಅಂತ ಹೇಳ್ತಾರಲ್ಲ ಅದ್ರದ್ದು ನೋಡಿ, ಇದು ಅದ್ರ ಗಿಡ.
ಹಾ,
ಇದನ್ನು ಕಟ್ ಮಾಡುವಾಗ ಕಟ್ ಮಾಡಿದ್ದರಿಂದ ನೆಟ್ಟದ್ದು.
ನೋಡಿ ಸ್ನೇಹಿತರೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆಗಾಲದಲ್ಲಿ ಇವರು ಇದನ್ನು ಕಟ್ಟು ಮಾಡಿ ನೆಟ್ಟ ಬದುಕ್ತದೆ ಅಂತ ಹೇಳ್ತಾರೆ ನೋಡಿ. ಒಂದು ಪ್ರಯೋಗವನ್ನು ಮಾಡಿ, ಯಾಕಂದ್ರೆ ಬೀಜದಿಂದ ಗಿಡ ಹಾಕ್ಲಿಕ್ಕೆ ಎರಡು ತಿಂಗಳು ಬೇಕಾಗ್ತದೆ ಮಳೆಗಾಲದಲ್ಲಿ.
ಹೌದು, ಇದಾದ್ರೆ ನಿಮ್ಗೆ ಇದರಲ್ಲಿ ಉಪಯೋಗ ಏನಂದ್ರೆ, ಕಟ್ ಮಾಡಿ ನೆಟ್ರೆ ಒಂದು ತಿಂಗಳು ಬೇಕು ಸ್ವಲ್ಪ ಜೀವ ಬರ್ಲಿಕ್ಕೆ.
ಹಾ ಹ್ಮ್ ಹೌದು,
ಬಂದಾದ್ಮೇಲೆ ಮತ್ತೆ ಪುನಃ ಅಲ್ಲಿಂದಲೇ ಕಂಟಿನ್ಯೂ ಆಗ್ತದೆ.
ಹಾಕ್ಲಿಕ್ಕೆ ಶುರು ಆಗ್ತದೆ.
ಹೌದು, ಅದ್ರಲ್ಲಿ ಬೇಗ ಹೂ ಬಂದು ಕಾಯಿ ಬರ್ತದೆ.
ಸಣ್ಣದಾಗಿದೆ ಅಲ್ವಾ?
ಇದೆಲ್ಲ ಅದ್ರದ್ದೇ ಯಾವುದು ಕಟ್ಟಿಂಗ್ ಇದ್ದೆ ಗಿಡ.
ಹಾ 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 ಅಲ್ಲ, ಒಟ್ಟು ವರ್ಷದಲ್ಲಿ ಎಷ್ಟು ವೆರೈಟಿಯ ತರಕಾರಿಗಳನ್ನು ಮಾಡ್ತೀರಿ ನೀವು?
ಕಳೆದ ನಾವೊಂದು ಹದಿನೈದು ವೆರೈಟಿ ತರಕಾರಿ ಮಾಡ್ತೇವೆ.
ಹದಿನೈದು ಇಪ್ಪತ್ತು ವೆರೈಟಿ ಮಾಡ್ತೀರಲ್ಲ.
ಹೌದು.
ಆದಿತ್ಯ ಭಟ್ರ ಕೈತೋಟ ಕೃಷಿಗೆಲ್ಲ ಪ್ರೋತ್ಸಾಹ ನೀಡುವವರು ಲಕ್ಷ್ಮಣ ಭಟ್ರು, ಆದಿತ್ಯ ಭಟ್ರ ತಂದೆ. ಲಕ್ಷ್ಮಣ ಭಟ್ರ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ನಮಸ್ತೆ. ಹಾ, ಚೆನ್ನಾಗಿದೆ. ಇದು ಚೀನಿಕಾಯಿ, ಬೇಸಿಗೆಯ ಬಳ್ಳಿಯಲ್ಲಿ ಬಂದ ಕೊಡಿ.
ಹಾ ಹಾ
ನೋಡಿ, ಇದನ್ನು ನಟ್ಟು ಮಲ್ಲ ಒಂದು ದೊಡ್ಡ ದಿವಸ ಆಗ್ಲಿಲ್ಲ, ಒಂದು ಎಂಟು ದಿವಸ ಆಯ್ತು.
ಹಾ
ಅಂದ್ರೆ ವ- ವಿಪರೀತ ಮಳೆ ಅಂತೇಳಿ ಸ್ವಲ್ಪ ಲೇಟ್ ಮಾಡಿದ್ದೇನೆ ನಾನು.
ಹಾ ಹಾ ಅಂದ್ರೆ ಅದರ ಬೀಜ ಹಾಕಿ ಗಿಡ ಮಾಡಿದ್ರಾ?
ವಿಪರೀತ ಮಳೆ ಇದ್ರೆ ಆಗುದಿಲ್ಲ. ನೋಡಿ, ಇದೆಲ್ಲ ಚೀನಿಕಾಯಿ ನೋಡಿ. ಅಲ್ಲ, ಬೀಜ ಹಾಕಿ ಗಿಡ ಮಾಡಿದ್ದು ಬೇಸಿಗೆಯಲ್ಲಿ.
ಹಾ ಹೇಗೆ ಅದನ್ನ ಕಟ್ ಮಾಡಿ ನೋಡೋದಾ?
ಇದು ಕಂಟಿನ್ಯೂಯೇಷನ್ ಇದು. ಹೌದು, ತುದಿಯ ಮಳೆಗಾಲದಲ್ಲಿ ಆ, ತು- ಬಳ್ಳಿ, ಬೇಸಿಗೆ ಬಳ್ಳಿ ಉಳಿದ್ರೆ ಮಳೆಗಾಲದಲ್ಲೆಲ್ಲ ಅದಕ್ಕೆ ಕೊಡಿ ಬರ್ತದೆ.
ಹ್ಮ್ ಹಾ. ಹೌದು.
ನೋಡಿ ನೋಡಿ, ಹೂ ಬಂದಿದೆ ನೋಡಿ. ನಾನು ನಟ್ಟು ಎಂಟು ಒಂಬತ್ತು ದಿವಸ ಆಯ್ತು ಅಷ್ಟೇ.
ಹಾ ಹಾ ಹಾ
ನೋಡಿ, ಚೆನ್ನಾಗಿ ಬಂದಿದೆ ನೋಡಿ. ನೋಡಿ, ಇದು ಚೀನಿಕಾಯಿ.
ಹಾ
ಆ, ನೋಡಿ, ನೆಕ್ಸ್ಟ್ ತೋರಿಸ್ತೇನೆ ನಿಮಗೆ ಇದು.
ಒಂದು ನಿಮಿಷ. ಅಂದ್ರೆ ಸ್ನೇಹಿತರೆ, ನೀವು ನಿಮ್ಗೆ ಸಿಂಪಲ್ ಆಗಿ ಹೇಳ್ತಾನೆ ಭಟ್ರು ಹೇಳ್ತಿರುವಂತದ್ದು, ನೀವು ಬೀಜ ಮಾಡಿ ಗಿಡ ಮಾಡಬೇಕಾಗಿಲ್ಲ. ಈ ರೀತಿ ಇದ್ದು ಎಲ್ಲಾದ್ರೂ ನಿಮ್ಮ ಮನೆ ಪಕ್ಕ ಬೇಲಿ ಪಕ್ಕದಲ್ಲಿದ್ರೆ ಅದನ್ನೊಂದು ಚೆನ್ನಾಗಿರುವ ಜಾಗದಲ್ಲಿ ಗೊಬ್ಬರ ಹಾಕಿ ನೆಟ್ರೆ ಅದು ಒಂದು ತಿಂಗಳಲ್ಲೇ ಪಿಕಪ್ ಆಗ್ತದೆ, ಅಲ್ಲಿಂದನೇ ಬರ್ತದೆ ಅಲ್ವಾ?
ಹಾ, ಫಾಸ್ಟ್. ಹಾ, ಒಂದು ಹೌದು ಹೌದು, ಫಾಸ್ಟ್, ಹೌದು ಹೌದು ಹೌದು.
ಆ ರೀತಿ ಮೆಥಡ್ ಹೇಳ್ತಿದ್ದೀರಿ.
ಸುಮಾರು ಗ್ರೋತ್ ಉಳಿತದೆ ಅಂತ.
ಅದು ಗ್ರೋತ್ ಗ್ರೋತ್ ಒಂದು ಉಳಿತದೆ.
ಹೌದು ಹೌದು ಹೌದು. ನೋಡಿ, ಮತ್ತೆ ಇದು ಇದು ನಿಮ್ಮ ಸುವರ್ಣಗೆಡ್ಡೆ.
ಹಾ
ನಾನು ನೋಡಿ ಇಲ್ಲೇ ಯಾವುದು ನಿಮ್ಮ ತೆಂಗಿನ ಮರದ ಬುಡದಲ್ಲೇ ಅದನ್ನು ಹಾ ಹಾಕ್ತೇನೆ.
ಹಾ ಹಾಕುವಂಥದ್ದು.
ನೋಡಿ, ಒಳ್ಳೆ ಚೆನ್ನಾಗಿ ಬಂದಿದೆ ನೋಡಿ. ಇನ್ನು ಎಲ್ಲ ಆ ಕಡೆ ಸುಮಾರು ಬುಡದಲ್ಲಿ ಉಂಟು ನನ್ನ ಖರ್ಚಿಗೆ.
ಅಂದ್ರೆ ನೀವು ಟು ಇನ್ ಒನ್ ಹೇಳ್ತಿದ್ರಿ. ಈಗ ಈ ತೆಂಗಿನ ಮರಕ್ಕೆ ಗೊಬ್ಬರ ಹಾಕಿದ್ದು ಸುವರ್ಣ ಗೆಡ್ಡೆಗೆ ಆಗ್ತದೆ, ಸುವರ್ಣ ಗೆಡ್ಡೆಗೆ ಸೆಗಣಿ ಹಾಕಿದ್ದು ತೆಂಗಿನ ಬುಡಕ್ಕೂ ಆಗ್ತದೆ
ಹ್ಮ್ ಹ್ಮ್ ಹೌದೌದು. ಹಾ, ನೋಡಿ ನೋಡಿ, ಅದರ ಬುಡದಲ್ಲೇ ನೋಡಿ ಅದುಂಟು ನೋಡಿ, ತುಪ್ಪ ಗೆಣಸು, ತುಪ್ಪ ಗೆಣಸು.
ಅಲ್ಲ? ಹಾ ಹಾ
ನೋಡಿ, ಇದು ಯಾವ ಬಳ್ಳಿ ಗೊತ್ತುಂಟ ನಿಮ್ಗೆ? ಅದು ವೆನಿಲ್ಲಾ, ವೆನಿಲ್ಲಾ ಬಳ್ಳಿ ಅದು.
ಯಾವ್ದಾ ಮರದಲ್ಲಿ ಹೋಗೋದು?
ಒಂದು ಕಾಲದಲ್ಲಿ ಡ್ರೈ ವೆನಿಲ್ಲಕ್ಕೆ ಮೂವತ್ತೈದು ಸಾವಿರ ರೂಪಾಯಿ ಇತ್ತು.
ಓಹೋ ಹಾ ಹಾ
ನಂತರ ನೆಲ ಕಚ್ಚಿದ್ದು ನೋಡಿ.
ಹಾ
ನಾನು ತಂದು ನಟ್ಟದ್ದು ಅದನ್ನು ನಾಶ ಮಾಡ್ಲಿಕ್ಕೆ ಆಗ್ಲಿಲ್ಲ ನನಗೆ.
ಹಾ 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 ಹಾ
ನಾ- ಜನರು ಹುಚ್ಚುಗಟ್ಟಿ ಮಾಡಿದ್ರೆ ಏನಾಗ್ತದೆ ಎನ್ನುವುದಕ್ಕೆ ಒಂದು ಎಕ್ಸಾಂಪಲ್ ಇನ್ನು ಉಂಟು ನೋಡಿ.
ಹಾ ಫುಲ್ ಮರದ ತುದಿಯಲ್ಲಿ ಫುಲ್ ಇದೆ.
ಫುಲ್ ಫುಲ್ ಉಂಟು. ಇಲ್ಲ, ಹುಚ್ಚುಗಟ್ಟಿ ಮಾಡಬಾರ್ದು ಅಂತ ಅಷ್ಟೇ. ಅವ ಮಾಡಿದ, ಇವ ಮಾಡಿದ, ಅವ ದುಡ್ಡು ಮಾಡಿದ ಅಂತ ಮಾಡಿದ್ರೆ ಇದೇ ಪರಿಸ್ಥಿತಿ.
ಹಾ ಅಲ್ಲ,
ಹಾ, ನಾನು ದುಡ್ಡು ಇನ್ವೆಸ್ಟ್ ಮಾಡ್ಲಿಲ್ಲ ಅದಕ್ಕೆ.
ಅಡಿಕೆಗೆ ರೇಟ್ ಬಂತು ಅಂತ ಹೇಳಿ ಮೊನ್ನೆ ಅಂತೆ ಯಾರ
ಹ- ಹೌದು, ತೆಂಗಿನ ಮರ ಸು- ಕೊಂದ್ರು ಎಲ್ಲ ಸರಿಯಲ್ಲ ಅದು.
ಅಲ್ಲ, ಈಗ ತೆಂಗಿಗೆ ರೇಟ್ ಬಂದಿದೆ
ಒಂದು ನಾವು ಹದವಾಗಿ ತೆಂಗಿಗೆ ರೇಟ್ ರೇಟೆ ಒಂದಿದೆ, ಅವಾಗ ಅಡಿಕೆ ಕಡಿತಾರೆ.
ಅಲ್ಲ?
ಹಾ, ಎಲ್ಲ ఎవರು ಎಲ್ಲ ಬೇಕು ಸ್ವಲ್ಪ ಸ್ವಲ್ಪ, ಆದ್ರೆ ನೆಮ್ಮದಿ.
ಕರೆಕ್ಟ್ ಕರೆಕ್ಟ್
ಹಾ, ನೆಮ್ಮದಿ. ಮತ್ತೆ ಇದ್ದದ್ರಲ್ಲಿ ತೃಪ್ತಿ ಪಡಬೇಕು. ಅವ ಮಾಡಿದ ಇವ ಮಾಡಿದ ಅಂತ ಹೇಳಿದ್ರೆ ಎಲ್ಲರಿಗೂ ಆಗ್ಬೇಕು ಅಂದ್ರೆ ಇಲ್ಲ, ಆಗ್ಬಾರ್ದು ಅಂತ ಇಲ್ಲ, ಎಲ್ಲ ಲಕ್.
ಅಲ್ಲ,
ಹಾ, ಲೈಫ್ ಅಂದ್ರೆ ಒಂದು ಲಕ್.
ಒಂದು ವಿಶೇಷ ಅಂದ್ರೆ ಕಾಸರಗೋಡು ಕಡೆಯಿಂದ ನೀವು ಇಲ್ಲಿ ಬಂದು ಕೃಷಿಗೆ ಇಳಿದ್ರಿ.
ಹ್ಮ್ ಹೌದೌದು.
ಕೃಷಿಯೊಟ್ಟಿಗೆ ನಿಮ್ದು ಹಂಡ್ರೆಡ್ ಪರ್ಸೆಂಟ್ ಮನೆಯದ್ದೇ ಉಪಯೋಗ ಮಾಡ್ಬೇಕು ಅಂತ ಕಾನ್ಸೆಪ್ಟ್.
ಹಾ
ಅಂದ್ರೆ ಮನೆಯ ಉತ್ಪನ್ನಗಳು, ಮನೆಯ ಕೃಷಿ, ಮನೆಯ ಆಹಾರ ಹೆಚ್ಚಿನದನ್ನು ಹೇಗೆ ನಡೀತಿದೆ ಅದೆಲ್ಲ?
ಹೌದೌದು ಹೌದೌದು ಹೌದು ಹೌದೌದು ಹೌದೌದು. ಹಾ, ಚೆನ್ನಾಗಿ ನಡೀತಾ ಉಂಟು ನೋಡಿ.
ಹ್ಮ್
ಇಲ್ಲಿ ಒಂದು ಗೊಬ್ಬರದ ಗುಂಡಿ ಉಂಟು, ಬನ್ನಿ ನೋಡಿ.
ಹಾ
ಗೊಬ್ಬರದ ಗುಂಡಿ ಅಂದ್ರೆ ಸ್ಲರಿ. ಸ್ಲರಿಯನ್ನು ನಾನು ನೋಡಿ ಸೊ ತೋಟದ ಸೋಕೆ ಕಂಪ್ಲೀಟ್ ಹಾಕ್ತೇನೆ.
ಹಾ
ಒಂದು ಸಾವಿರ ಚಿಲ್ಲರೆ ಬಟ್ಟಿ ಗೊಬ್ಬರ ಸಿಗ್ತದೆ ನನಗೆ, ಒಂದು ಸಾವಿರ ಸಾವಿರದ ಇನ್ನೂರು.
ಹಾ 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 ಇಲ್ಲಿಂದ ಹಾಕೋದು.
ನೋಡಿ, ಇದು ಗೊಬ್ಬರ, ಹಟ್ಟಿ ಗೊಬ್ಬರ. ಹೌದು, ಇಲ್ಲಿಂದ ಹಾಕುದು ಹಟ್ಟಿ ಗೊಬ್ಬರ.
ಹಾ ಹಾ ಅದು ಹಸಿ ಹಸಿ ಇಲ್ಲಿಂದ ಸೋಗೆ.
ನೋಡಿ, ಅದು ಸೋಗೆ ಹಸಿ ಹಸಿ ಮರ, ಅಡಿಕೆ ಮರ ಬಿದ್ದದ್ದುಂಟು, ನಷ್ಟ ಭಾವ ನಷ್ಟದ ಬಾಬ್ತು ಅದು ಬಂದದ್ದು.
ಓ ಓ
ಹಾ ನೋಡಿ, ಅದನ್ನು ನೋಡಿ, ಅಲ್ಲಿ ಸ್ಲರಿ ಬಂದು ಬೀಳ್ತದೆ ಅಲ್ಲಿ.
ಹಾ
ಅದು ನಿಮ್ಮ ಶುದ್ಧ ದೇಶಿ ತಳಿಯ ದನದ ಸ್ಲರಿ.
ಹಾ
ಹಾಗೆ ನೋಡಿ, ನನ್ನ ಫಸಲು ಹೇಗುಂಟು ನೋಡಿ, ಅವರೇಜ್ ಉಂಟು, not bad.
ಓ ಅಲ್ಲ
ಹಾ ಅವರೇಜ್ ಉಂಟು, ನಾನು ಸ್ಯಾಟಿಸ್ಫೈಡ್.
ಅಲ್ಲ
ಇನ್ನು ಬೇಕು ಅದು ಇದು ಎಲ್ಲ ಪ್ರಚಾರ ಬರ್ತಲ್ಲ ನಿಮಗೆ, ಯಾವ್ದ್ರಲ್ಲಿಲ್ಲ.
ಹಾ
ನಾವು ನಾವು ನಮ್ಮೊಂದು ಸಾಂಪ್ರದಾಯಿಕ ಕೃಷಿ, ನಮ್ಮ ಪ್ರಕೃತಿಯನ್ನು ಉಳಿಸಿಕೊಂಡು ಇದ್ದ ಕೃಷಿ ನಮ್ದು.
ಅಲ್ಲ.
ಪ್ರಕೃತಿ ಉಳಿಬೇಕು, ನಾವು ಉಳಿಬೇಕು, ಒಂದು ನೆಮ್ಮದಿ ಸಿಗ್ತದೆ.
ಹೋ ಹೋ ಹಾ ಈ
ನಾವು ಪ್ರಕೃತಿಯ ಮೇಲೆ ಪ್ರೀತಿ ಇಟ್ಟರೆ ಉಂಟಲ್ಲ, ಪ್ರಕೃತಿ ನಮಗೆ ಮೋಸ ಮಾಡುದಿಲ್ಲ.
ಹಾ
ಅದು ನಾನು ಕಲಿತ ಪಾಠ.
ಅಲ್ಲ, ಇಲ್ಲಿ ಎಷ್ಟು ಎಕರೆ ಜಾಗ ಇದೆ?
ಹಾ ನಾವು ಯಾವಾಗಲೂ ಗುರಾಸು. ನನ್ನ ಇದರಲ್ಲಿ ಒಂದು ಎಕರೆ ಅರವತ್ತ ನಾಲ್ಕು ಸೆನ್ಸ್ ಜಾಗ ಇರುವುದು.
ಹಾ
ಮತ್ತೆ ನೋಡಿ, ಸ್ವಲ್ಪ ಗುಡ್ಡೆ ಉಂಟು ನೋಡಿ, ಗುಡ್ಡೆಯನ್ನು ಹಾಗೆ ಬೆಳೆಸಿದ್ದೇನೆ, ಕಾಡಿಟ್ಟಿದ್ದೇನೆ.
ಹಾಗೆ ಕಾಡಿಟ್ಟಿದ್ರಿ.
ಎಷ್ಟೋ ಜನ ಉಚಿತ ಸಲಹೆ ಕೊಟ್ಟರು, ಅದರಲ್ಲಿ ಅಡಿಕೆ ಸಸಿ ಇಡು, ಹಾಗೆ ಇಡು, ಇಲ್ಲ ಯಾವುದು ಇಡಲಿಲ್ಲ.
ಹಾ
ನನಗೊಂದು ನೆಮ್ಮದಿ ನೋಡಿ, ನೀವು ನಿಮಗೆ ಕೇಳುವ ಕಿವಿಗಳಿದ್ರೆ ಉಂಟಲ್ಲ ನೋಡಿ, ಎಷ್ಟು ಹಕ್ಕಿ ಕೂಗ್ತದೆ ನೋಡಿ.
ಹಾ ಅಲ್ಲ, ಒಂದು ಎಕರೆ ಅರವತ್ತು ಸೆನ್ಸ್ ಜಾಗದಲ್ಲಿ ನೀವು ನಿಮ್ಮ ಮಕ್ಕಳಿಗೆ ಎಜುಕೇಶನ್ ಮಾಡಿಸಿದ್ರಿ, ನಿಮ್ಮ ಮನೆಯನ್ನು ಮ್ಯಾನೇಜ್ ಮಾಡಿದ್ರಿ, ಅದರೊಟ್ಟಿಗೆ
ಹಾ ಸಂತೋಷ ನನಗೆ. ಹಾ ಹಾ ಹೌದೌದು, ಕರೆಕ್ಟ್. ಹಾ ನೋಡಿ, ಮನೆ ಎರಡು ಜಾಗ, ಇಲ್ಲಿ ದುಡಿದು ಇನ್ನೊಂದು ಜಾಗೆ, ಇನ್ನೊಂದು ಮನೆ ಮಾಡಿದೆ, ಸಣ್ಣದು ಒಂದು ಒಂದೂವರೆ ಎಕರೆ.
ಹಾ ಹಾ
ಮತ್ತೆ ಓಡಾಡ್ಲಿಕ್ಕೆ ಗಾಡಿ, ಬೈಕ್ ಎಲ್ಲ ದೇವರು ಕೊಟ್ಟಿದ್ದಾನೆ, ಎಲ್ಲ ಮಾಡಿದ್ದೆ, ದೇವರು ಕೊಟ್ಟಿದ್ದಾನೆ.
ಎಲ್ಲ ಮಾಡಿದ್ರಿ. ಅಂದ್ರೆ ಅದರ ಅದರ ಸೀಕ್ರೆಟ್ ಏನು ಹೇಳ್ತೀರಿ ನೀವು ರೈತರಿಗೆ?
ಸೀಕ್ರೆಟ್ ನಾನು ಹೇಳುದಂದ್ರೆ, ನಾವು ವಿಪರೀತ ಆಗ್ರಹಕ್ಕೆ ಹೋಗಬಾರ್ದು, ಒಂದು ಎವರೇಜ್ ಹೋಗ್ಬೇಕು.
ಹಾ ಹಾ
ಅವ ಮಾಡಿದ ಇವ ಮಾಡಿದ ಅನ್ನುವ ಕ್ವಶನ್ ಇಲ್ಲ, ಒಂದು ಎವರೇಜ್ ನಲ್ಲಿ ಹೋಗ್ಬೇಕು. ಏನು ಮತ್ತೆ ಒಂದು ಭೂಮಿ ತಾಯಿ ಖರ್ಚು ಇಲ್ಲ, ಖರ್ಚು ನಮ್ದು ಖರ್ಚು ಲಕ್ಸುರಿಯಸ್, ನನ್ನ ಲೈಫ್ ಲಕ್ಸುರಿಯಸ್ ನನಗೆ.
ಹಾ ಅಂದ್ರೆ ಖರ್ಚು ಕಡಿಮೆ ಮಾಡಬೇಕು ಅಂತ ಹೇಳ್ತೀರಾ? ಅದಲ್ಲ, ಹಾಗೆಲ್ಲ ತೋಟಕ್ಕೆ ದುಂದು ವೆಚ್ಚ ಮಾಡಬಾರ್ದು ಅಂತ ಹೇಳ್ತೀರಾ ಅಂತ ಅಲ್ಲ, ಅದನ್ನ ಹೇಳಿದ್ದು, ವೈಯಕ್ತಿಕ ಖರ್ಚಲ್ಲ.
ಇಲ್ಲ ಅಥವಾ ಇಲ್ಲ ಇಲ್ಲ ಮಾಡಬಾರ್ದು ಮಾಡಬಾರ್ದು, ಅಗತ್ಯ ಇಲ್ಲ, ಅಗತ್ಯ ಇಲ್ಲ. ಇಲ್ಲ ನೋಡಿ, ನಾನು ವರ್ಷಕ್ಕೆ ಒಂದು ಸಲ ಒಂದು ಸಲ ಇದು ಹಾಕ್ತೇನೆ, ಯಾವುದು ಗೊಬ್ಬರ, ಎವರೇಜ್ ಒಂದು ಮೂವತ್ತು ಕೆಜಿ, ಮೂವತ್ತು ಬುಡ ಬಿಡಿಸಿ ಹಾಕುದು.
ಹಾ ಎಷ್ಟು ಬುಟ್ಟಿ? ಹಾ ಹಾ
ನನ್ನ ತೋಟದಲ್ಲಿ ಹೋಗಿ ನೋಡಿ, ನಿಮಗೆ ಒಂದು ನಳ್ಳಿ ಬೀಳುದು ಕಾಣ್ತದೆ ನೋಡಿ.
ಹಾ
ನಳ್ಳಿ ಬೀಳ್ತ, ನಳ್ಳಿಗೆ ಇದು ಬಿಡ ರೋಗರ್ ಬಿಡ್ತಾರೆ ನಿಮಗೆ.
ಹಾ
ಇದ್ದದ್ದೆಲ್ಲ ಜೇನು ಹುಳು ಅದು ಇದು ಎಲ್ಲ ನಾಶ, ನಮಗೆ ಬೇಕಾದ್ದು ನಾಶ ಆಗ್ತದೆ. ಮನುಷ್ಯ ಅದನ್ನು ಯೋಚನೆ ಮಾಡಬೇಕು.
ಅಲ್ಲ
ನೋಡಿ, ಹೇನು ಅಂತ ಒಂದು ಇತ್ತು, ನಿಮಗೆ ಗೊತ್ತುಂಟೇನು, ಅಡಿಕೆ ಹೇನು ಮೊದಲಿಂದಲೇ ಉಂಟದು.
ಹಾ
ಅದು ಏನಾಯ್ತು, ಈ ಸ್ಪ್ರೇ ಮಾಡಿದ್ರಿಂದ ನಮಗೆ ಬೇಕಾದ್ದು ಕೂಡ ನಾಶವಾಯಿತು, ಅದರ ಪ್ರತಾಪ ಜೋರಾಯ್ತು.
ಹಾ
ನೋಡಿ, ಅಡಿಕೆ ತೆಂಗಿನಲ್ಲಿ ಇದು ಉಂಟು, ನುಸಿ ರೋಗ ಉಂಟು, ಮೊದಲೇ ಉಂಟು, ಈಗಿನ ಹೊಸ್ತಲ್ಲ ಅದು.
ಹಾ ಹಾ
ಇವಾಗ ಈ ಫರ್ಟಿಲೈಸರ್ ಹಾಕಿ, ಅಲ್ಲ ಫರ್ಟಿಲೈಸರ್ ಪೆಸ್ಟಿಸೈಡ್ ಕೊಟ್ಟು ಏನಾಯ್ತು, ನಮಗೆ ಬೇಕಾದ ಕೀಟಗಳು ನಾಶವಾದವು, ಅದು ಹೋಯ್ತು.
ಎಲ್ಲ ನಾಶ ಆಯ್ತು.
ನೋಡಿ, ಎಲೆ ಚುಕ್ಕಿ, ನನ್ನದ್ರಲ್ಲಿ ಎಲೆ ಚುಕ್ಕಿ ಉಂಟು ನೋಡಿ, ಎಲೆ ಚುಕ್ಕಿ ಮೊದಲೇ ಉಂಟು, ಹೊಸ ವಿಷಯ ಅಲ್ಲ, ಮೊದಲೇ ಉಂಟು.
ಹಾ ಹಾ
ಈಗ ಎವ್ರಿಥಿಂಗ್ is business.
ಅಲ್ಲ
ಹೌದಾ, ಬಿಸ್ನೆಸ್ ವ್ಯಾಪಾರ, ಅದನ್ನು ದೊಡ್ಡದು ಮಾಡಿದ್ರು. ಇಲ್ಲಿ ಎಷ್ಟೋ ಜನ ಬಿಟ್ಟಿದ್ದಾರೆ ಬೊಟ್ಟುಗೆ, ಎಂತ ಬೊಟ್ಟು ಸೀಕಿಗೆ ಮರ್ದು ಅಂತ, ಬೊಟ್ಟು ಬೋರ್ನೈಕ್ ಅಂತ ಹೇಳಿದ್ರು. ಮೊದಲೇ ಉಂಟದು, ಹೊಸ ವಿಷಯ ಅಲ್ಲ ಅದು.
ಹಾ
ನೋಡಿ, ನೀವು ಫರ್ಟಿಲೈಸರು ಅದು ಇದೆಲ್ಲ ಕೊಟ್ಟ ಕೂಡಲೇ ಅದು ಎಳಸಾಗ್ತದೆ, ಯಾವ್ಯಾವ ಕೊಟ್ಟ ಬೇಬಿಯ ಹಾಗೆ.
ಹಾ ಹಾ
ಅಷ್ಟಾಗುವ ನಿರೋಧಕ ಶಕ್ತಿ ಕಮ್ಮಿ ಆಗ್ತದೆ.
ಹಾ ರೋಗಗಳು ತನ್ನಷ್ಟಕ್ಕೆ ಬರ್ತದೆ.
ಆ ತನ್ನಾಗಿ ಬರ್ತದೆ. ಇಲ್ಲ, ನಾನು ಯಾವುದೇ ಹಾಕುದು, ನೀವು ಹೇಳಿದ್ರೆ ನಂಬಲಿಕ್ಕಿಲ್ಲ, ನಾನು ತಪ್ಪಿಯೂ ಕೂಡ ಯಾವುದೇ ಕೆಮಿಕಲ್ ಫ್ರೀ ಮಾಡಿ ನನಗೆ ದೇವರು ಕೊಟ್ಟದ್ದು ಸಾಕು, ನನಗೆ ಏನು ದೇವರು ಕಮ್ಮಿ ಮಾಡಲಿಲ್ಲ, ನಾನು ಸ್ಯಾಟಿಸ್ಫೈಡ್ ಅಷ್ಟೇ.
ಕರೆಕ್ಟ್ ಕರೆಕ್ಟ್.
ನೋ- ಆ.
ನಾನು ಆಗ ಹೇಳಿದೆ ಒಂದು ವಿಶೇಷ ಅತಿಥಿಯನ್ನು ಎಲ್ರಿಗೆ ತೋರಿಸುತ್ತೇನೆ ಅಂತ ಹೇಳಿ.
ಹ್ಮ್
ಹಾಗೆ ಒಂದು ಆ ಅತಿಥಿಯ ಪರಿಚಯ ಮಾಡಿಸಿ.
ನೋಡಿ ನೋಡಿ, ಇದು ಮಲೆನಾಡು ಗಿಡ್ಡದನ, ಶುದ್ಧ ಮಲೆನಾಡು ಗಿಡ್ಡತನ.
ಹಾ, ಇದು
ಆ ಹೌದು, ಶುದ್ಧ. ನೋಡಿ, ಅದಕ್ಕೆ ಈ ಸಲ ನಾನು ಪುಂಗನೂರು ಇನ್ಸ ಒಂದು ಟ್ರೆಂಡ್ ಉಂಟು ಜೋರಾಗಿ, ಪುಂಗನೂರು ಪುಂಗನೂರು, ಅದಕ್ಕೆ ಹೀಗಾಗಿ ಪುಂಗನೂರನ್ನು ಇನ್ಸಾಮಿನೇಷನ್ ಮಾಡಿದ್ದೇನೆ.
ಹಾ
ಇದು ಪುಂಗನೂರು ಬೋರಿ.
ಹಾ
ಜಸ್ಟ್ ನೋಡಿ, ಇದು ಇಲ್ಲಿ ಲೋಕಲ್ ಆಗಿ ನಾನು ಇದು ಇನ್ಸಾಮಿನೇಷನ್ ಮಾಡಿಸಿದ್ದು.
ಹಾ
ನೋಡಿ, ಅದೇ ತಳಿ ಬಂದಿದೆ, ಒಳ್ಳೆ ಪರ್ಸೆಂಟೇಜ್ ಇದ್ದಾಗ ಉಂಟು.
ಈಗ ಪುಂಗನೂರು ತಳಿ ಅನ್ನೋದಿದೆಲ್ಲ ಒಂದು ಮಾಫಿಯಾ ಟೈಪ್ ಅಲ್ಲಿ ಬೆಳೀತಿದೆ.
ಹಾ ಹೌದೌದು ಹೌದು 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅಂದ್ರೆ ಲಕ್ಷಾಂತರ ರೂಪಾಯಿ ಅದಕ್ಕೆ ಡಿಮಾಂಡ್ ಮಾಡ್ತಾರೆ ಅಂತ.
ನಾವೇ ಮಾ ಇದಕ್ಕೆ ಎಷ್ಟು, ಇದಕ್ಕೆ ನಾನು ಒಂದ್ ಸಾವಿರ ರೂಪಾಯಿ ಸೆಮೆನ್ಗೆ ಕೊಟ್ಟದ್ದು, ಇನ್ಸಾಮಿನೇಟ್ ಮಾಡಿದ್ದಕ್ಕೆ ಒಂದು ಸಾವಿರ ರೂಪಾಯಿ ಕೊಟ್ಟಿದ್ದೇನೆ.
ಇದಕ್ಕೆ ಎಷ್ಟು ಖರ್ಚಾಯ್ತು ನಿಮ್ಗೆ? ಹಾ ಹಾ ಹಾ
ಒಂದೊಂದು ಸಾವಿರ ಎರಡು ಎರಡು ಕಡೆ ಮಾಡಿಸಿದ್ದೇನೆ.
ಹಾ
ತಮ್ಮನಲ್ಲಿ ಅಷ್ಟು ಪರ್ಸೆಂಟೇಜ್ ಬರಲಿಲ್ಲ ಅದು.
ಹಾ
ಇಲ್ಲಿ ನೋಡಿ, ಒಳ್ಳೆ ಪರ್ಸೆಂಟೇಜ್ ಬಂದಾಗ ಉಂಟು ನನಗೆ. ನಿಮಗೆ ಕ್ರಾಸ್ ಜರ್ಸಿ ಕ್ರಾಸ್ ಜೆರ್ಸಿ ಬೇಡ, ಶುದ್ಧ ಊರಿನ ತಳಿಗೆ ಕೊಡಿ.
ಅದು ಕ್ರಾಸ್ ಜೆರ್ಸಿಗಳಿಗೆಲ್ಲ ಆಗ್ತದ? ಹಾ
ಇದು ಊರ ಒಳ್ಳೆ ಸೂಟ್ ಆಗ್ತದೆ ಅನ್ನೋ ಭಾವನೆ ನನ್ನದು.
ಅಲ್ಲ,
ನೋಡಿ ನಿಮಗೆ ಹೇಗೆ ಕಾಣಿಸ್ತದೆ ಕರು ನೋಡಿ, ನನಗೆ ಗೊತ್ತಿಲ್ಲ.
ನಂಗೆ ಹಾಗೇ ಲಕ್ಷಣ ಕಾಣಿಸ್ತದೆ. ನಾನು ಮೊನ್ನೆ ಇದನ್ನೊಂದು ಸ್ಟೇಟಸ್ ಅಲ್ಲಿ ಹಾಕಿದಾಗ ತುಂಬಾ ಜನರು ಇದರ ಬಗ್ಗೆ ನಂಗೆ ಕೇಳಿದ್ರು.
ಹಾ ಹ್ಮ್ ಹಾ ಹಾ
ಯಾಕಂದ್ರೆ ಇದರ ಮುಖ, ಇದರ ಕಾಲು, ಇದರ ಆ
ಹೌದೌದು ಹೌದೌದು ಹಂಡ್ರೆ ಹೌದು ಹೌದು ಸಾಧಾರಣ ನೈಂಟಿ ಪರ್ಸೆಂಟ್ ಬಂದಿದೆ ಅನ್ನುವ ಭಾವನೆ ನನ್ನದು.
ಎಷ್ಟ್ ಆ ಹೆಸರೇನು ಇಟ್ಟಿದ್ರಿ ಇವನಿಗೆ?
ಅದಕ್ಕೆ ಪುಂಗ ಅಂತ ಹೆಸರು, ಪುಂಗು ಪುಂಗು ಅಂತ.
ಪುಂಗ್ ಪುಂಗು ಅಂತ ಹೇಳಿಯಾ?
ಹಾ ಪುಂಗು. ಒಂದು ಸ್ಪೆಷಾಲಿಟಿ ಏನು ಗೊತ್ತುಂಟಾ, ಅವ ಅಲ್ಲಿ ಬಿಟ್ಟಿರ್ತೇನೆ ನಾನು ಬೆಳಿಗ್ಗೆ ಕರೆದು, ಅವ ಬಂದು ಅವನ ಪ್ಲೇಸ್ ನಲ್ಲೇ ಮಲಗ್ತಾನೆ.
ಹಾ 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 ಹೌದಾ?
ಆ
ಹೋ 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 ಎಷ್ಟು ದಿನ ಆಯ್ತು ಇದಕ್ಕೆ?
ಇದಕ್ಕೆ ಒಂದು ತಿಂಗಳಾಯ್ತು ಇವಾಗ.
ಪೊಂಗುಗೆ ಅಲ್ಲ, ಪೊಂಗುದು ತಾಯಿಗೆ ಎಲ್ಲಿ ತಗೊಂಡು ಹೋಗ್ತಾರ ಅಂತ ಹೇಳಿ ಭಯ ಆಗಿದೆ ಅಲ್ಲ?
ಹಾ ಹಾ ಹೌದೌದೌದು ಕರೆಕ್ಟ್. ಭಯಂಕರ ಪ್ರೀತಿ ಒಬ್ಬೊಬ್ಬ. ಈ ಸಲ ಮತ್ತು ಜಾಸ್ತಿ ನೋಡಿ.
ಅಲ್ಲ
ಇದು ದೊಡ್ಡ ಮಗಳು, ಆ ಅದು ಯಾವ್ದೋ ಕ್ರೋಸ್, ನಾನು ಮಲೆನಾಡು ಗಿಡ್ಡ ಅಂತ ಇನ್ಸಾಮಿನೇಷನ್ ಮಾಡಿಸಿದ್ದು, ಆದ್ರೆ ಬಟ್ ಯಾವ್ದೋ ಒಂದು ಸ್ವಲ್ಪ ಬೇರೆ ತಳಿ ಬಂದಿದೆ.
ಓ
ಅದು ಲೋಕಲ್ ತಳಿಯೇ, ಬೇರೆ ಇದಲ್ಲ, ವಿದೇಶಿ.
ಇದ ಬಾರಿ ಉದ್ದ ಇದೆ ಅಲ್ಲ ಇದು?
ಹೌದು, ವಿದೇಶಿ ತಳಿ. ಅವನುಂಟು ವಿದೇಶ ಅಲ್ಲ, ಅದು ಗಬ್ಬಕ್ಕೆ ಹೋಗಿದೆ ನೋಡಿ.
ಓ
ಒಂದು ವರ್ಷ ಏಳು ತಿಂಗಳಲ್ಲಿ ಅದು ಗಬ್ಬಕ್ಕೆ ಹೋಗಿದೆ ನೋಡಿ, ಹೇಗೆ ಉಂಟು ನೋಡಿ ಹೇಗೆ.
ಹಾ ಏನ್ ಹೆಸರು ಅವಳದು?
ಅವಳಿಗೆ ಕುಂಡು ಅಂತ ಕರೆಯುವುದು ನಾವು, ಮಗು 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 ಅಂತ ಕುಂಡು.
ಕುಂಡು. ಹಾ, ಇದ್ಯಾರು ಇದು ಒಂದು ವಿಶೇಷ
ಇದು ಇದು ದೊಡ್ಡಮ್ಮ. ಇವಳು ಸ್ವಲ್ಪ ನಿಮ್ಮ ಇದು ಕ್ರೋಸ್ ಯಾವುದು, ಸಾಯಿವಾಲ ಕ್ರೋಸ್. ಹೌದು, ದೊಡ್ಡ ಪರ್ಸೆಂಟೇಜ್ ಇಲ್ಲ.
ಸಾಯಿವೆಲ್ಲ ಕ್ರಾಸ ಮಲ್ನಾಡು ಗಿಡ್ಡಕ್ಕೆ.
ಅಲ್ಲ ಅಲ್ಲ ಅಲ್ಲ, ಅದು ಜರ್ಸಿಗೆ ಸಾಯಿವಾಲ ಕ್ರೋಸ್, ಪ್ಯೂರ್ ಜೆರ್ಸಿ ಅಲ್ಲ.
ಮತ್ತೆ ಹೋ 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 ಏನ್ ಹೆಸರು ಅವಳದು?
ಅವಳದು ದೊಡ್ಡಮ್ಮ ಹೇಳ್ತೇವೆ ನಾವು.
ದೊಡ್ಡಮ್ಮನ?
ಹಾ ಹೌದು, ಸ್ವಲ್ಪ ಮೊದಲಿನ ಮೊದಲಿನಿಂದಲೇ ಇದ್ದಾಳೆ ಅವಳು.
ಓ ದೊಡ್ಡಮ್ಮ. ಇಳಿದ ಹೆಸರೇನು ಹೇಳಿದ್ರಿ?
ಅವಳದು ಅಮ್ಮು ಅಂತ, ಅಮ್ಮು. ಆ ಅಮ್ಮ, ನಾನು ಅಮ್ಮ ಅಂತ, ಅದು ಅಮ್ಮು ಆಗಿದೆ ಈಗ ಅಷ್ಟೇ.
ಆ ಸಹ ಸಹಜವಾಗಿ ಈ ಮಲೆನಾಡು ಗಿಡ್ಡದ ಬಗ್ಗೆ ಜನರಿಗೆ ಏನ್ ಭಾವನೆಗಳಿದೆ ಅಂತ ಹೇಳಿದ್ರೆ, ಹಾಲು ಕಮ್ಮಿ, ಎರಡನೇದಾಗಿ ಸಿಕ್ಕುವ ಹಾಲು ಕಮ್ಮಿಯನ್ನು ಕೂಡ ಅದು ಕರೀಲಿಕ್ಕೆ ಬಿಡುದಿಲ್ಲ, ಅದು ಒದಿತದೆ ಅಂತ ಹೇಳ್ತಾರೆ.
ಹ್ಮ್ ಹಾಲು ಕಮ್ಮಿ ಅಂತ. ಹಾ ಹಾ ಇಲ್ಲ ಇಲ್ಲ ಇಲ್ಲ, ನೋ, ಖಂಡಿತ ಇಲ್ಲ. ನಾವು ನೋಡಿ, ಇದು ನಾನು ತರುವಾಗ ಹುಲಿಯಾಗಿದ್ದ ಕರು.
ಹಾ,
ಇದು ನನಗೆ ನಿಮ್ಮ ಮಲೆನಾಡು ತಳಿ ಅಭಿವೃದ್ಧಿ ಕೇಂದ್ರದಿಂದ ಫ್ರೀಯಾಗಿ ಕೊಟ್ಟದ್ದು, ಫ್ರೀಯಾಗಿ ಕೊಟ್ಟದ್ದು.
ಫ್ರೀಯಾಗಿ ಕೊಟ್ಟದ? ಓ
ಆ, ಬರುವಾಗ ಮೆಟ್ಟುವುದು, ಕಚ್ಚುವುದು, ನೀವು ಕಚ್ಚುವುದು ಅಂತ ಹೇಳಿದ್ರೆ ಒಪ್ಲಿಕ್ಕಿಲ್ಲ, ಕಚ್ಚುವುದು ಮತ್ತೆ ಹಾಯುವುದು, ಈ ಮೂರು ಅಭ್ಯಾಸ ಇತ್ತು.
ಹ್ಮ್ ಹ್ಮ್ ಕಚ್ಚುದಿತ್ತ? ಹಾ
ತಮ್ಮನಲ್ಲಿ ಕೊಂಡೋಗಿ ಕೊಟ್ಟೆ, ನನ್ನಲ್ಲಿ ದನ ಉಂಟು, ಅವ ತಡಿಲಿಕ್ಕೆ ಆಗುದಿಲ್ಲ ಅಂತೇಳಿ ನನಗೆ ಕೊಟ್ಟ.
ಹಾ
ಅದರ ಪಾಡಿಗೆ ಬಿಟ್ಟೆ ನೋಡಿ. ಈಗ ನೀವು ಅದನ್ನು ಅದರ ಹೊಟ್ಟೆ ಅಡಿಯಲ್ಲಿ ಹೋಗಿ ಏನು ಮಾಡುದಿಲ್ಲ, ಅಷ್ಟು ಸಾಧು.
ಹಾ ಹಾ
ಈಗ ನೋಡಿ, ಕರು ಇಟ್ಟ ಟೈಮಿಗೆ ಒಂದು ತಿಂಗಳು ಸ್ವಲ್ಪ ಅಷ್ಟೇ ಇಲ್ಲ ಸಾಧು.
ಸ್ವಲ್ಪ ಆರ್ಭಟ ಉಂಟು.
ನೋಡಿ ಅದರ ಮಗಳು ನೋಡಿ.
ಕೃಷಿಯಿಂದಲೇ ಒಂದು ಸ್ಯಾಟಿಸ್ಫೈಡ್ ಆಗಿರುವಂತ ಸಂತೃಪ್ತ ಒಂದು ಕುಟುಂಬ ನಡೆಸಬಹುದು ಅಂತೇಳಿ ತಿಳಿಸಿಕೊಟ್ರಿ ಭಟ್ರೆ.
ಹಾ
ಹಾಗೆ ನಿಮಗೆ ಧನ್ಯವಾದಗಳು.
ಹಾ ನಿಮಗೂ ಧನ್ಯವಾದಗಳು. ನೀವು ನನಗೆ ಖುಷಿ ಆಯ್ತು, ಯಾಕೆಂದ್ರೆ ನೀವು ಸಣ್ಣ ರೈತರ ಬಗ್ಗೆ ಹೇಳ್ತಾ ಇದ್ದೀರಿ. ಆ ದೊಡ್ಡ ದೊಡ್ಡ ರೈತರು ಹೇಗೂ ಅಡ್ಜಸ್ಟ್ ಮಾಡ್ತಾರೆ, ಇದಾಗಿಲ್ಲ. ಸಣ್ಣ ಹೆಚ್ಚಿನವರು ಇಲ್ಲಿ ಭಾರತದಲ್ಲಿ ಹೆಚ್ಚಿನವರು ಇರುವುದು ಸಣ್ಣ ರೈತರು, ಅವರನ್ನೇ ನೀವು ಜಾಸ್ತಿ ಫ್ಲಾಶ್ ಮಾಡ್ತೀರಿ, ಅದು ನನಗೆ ಖುಷಿ ಆಯ್ತು. ಯಾಕಂದ್ರೆ ಅದನ್ನು ನೋಡಿಕೊಂಡು ಯಾವುದನ್ನು ಫಾಲೋ ಮಾಡುವವರಿಗೆ ಮಾಡಬಹುದು, ಆ ಮಾಡದವರಿಗೆ ಬಿಡ್ಬಹುದು.
ಕರೆಕ್ಟ್, ಹೌದು,
ಆ ಸಣ್ಣ ರೈತರೇ ಜಾಸ್ತಿ ಇರುವಾಗ ಅವರಿಗೊಂದು ನೋಡಿ, ಇಲ್ಲೆಲ್ಲ ಎಲ್ಲ ಸಣ್ಣ ಹಿಡುವಳಿದಾರರೇ.
ಕರೆಕ್ಟ್ ಕರೆಕ್ಟ್,
ಈ ಸಣ್ಣ ಹಿಡುವಳಿಯಲ್ಲಿ ನಾನು ಸ್ವಲ್ಪ ಸಾಧನೆ ಮಾಡಿದ್ದೇನೆ ಅನ್ನೋ ಒಂದು ತೃಪ್ತಿ ನನಗೆ.
ಹೌದು ಅಲ್ವಾ?
ನಾನು ಮಾಡಿದ್ದು ಸಾಧನೆ ಅಂತ ನಾನು ಹೇಳಲಾರೆ ಅಂತ ನನಗೆ ತೃಪ್ತಿ. ಆ ನೋಡಿ, ನನ್ನ ಹುಡುಗ ನನಗೆ ಆ ಬೆನ್ನೆಲುಬಾಗಿ ನಿಂತಿದ್ದಾನೆ, ಅವ ಇಂಟೀರಿಯರ್ ಡಿಸೈನರ್, ಆ ಅವನು ನನಗೆ ಬೆನ್ನೆಲುಬಾಗಿ ನಿಂತಿದ್ದಾನೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾ, ಅಲ್ಲ,
ಮತ್ತೆ ನಮ್ಮ ಮನೆಯವರ ಸಹಕಾರ ಉಂಟು.
ಹೌದು ಹೌದು ಹೌದು.
ಅವರು ಬೇಡ ಇಂಚಿನ ಸಾವು ಅಂತ ಹೇಳಿದ್ರೆ ನಾವು ಸಿಕ್ಕಿ ಬಿಡ್ತೇವಲ್ಲ.
ಹಿಂದೆ ಒಂದು ಕುಟುಂಬ ನಡೆಸೋದು ಹೇಗೆ ಅಂತೇಳಿ ಹೊರದೇಶದವರು ಭಾರತದ ಕುಟುಂಬವನ್ನು ಬಂದು ಕಲಿತಿದ್ರು.
ಹ್ಮ್ ಹೌದು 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 ಕರೆಕ್ಟ್ ಕರೆಕ್ಟ್.
ಇವತ್ತು ಹೇಗಿದೆ ಅಂತ ಹೇಳಿದ್ರೆ ಕುಟುಂಬಗಳು ಡಿವೈಡ್ ಆಗ್ತಿದೆ, ಡೈವರ್ಸ್ಗಳಾಗ್ತಿದೆ, ಮನೆಯಲ್ಲಿ ತಂದೆ ಮಗ ಗಲಾಟೆ ಆಗ್ತಿದೆ.
ಹೌದು ಹೌದು ಆಗ್ತಾ ಹೌದು ಹೌದು ಆಗ್ತಾ ಹೌದು ಹೌದು ಹೌದು
ಅಂಥದ್ರಲ್ಲಿ ಒಂದು ಕುಟುಂಬ ಚೆನ್ನಾಗಿರೋದು, ಮನೆಯಲ್ಲಿ ಆ, ತಂದೆ ತಾಯಿ ಮಕ್ಕಳು ಚೆನ್ನಾಗಿರೋದೇ ಅದನ್ನು ಧಾರಾವಾಹಿಲಿಯೂ ಕೂಡ ಸಿಗ್ತಾ ಇಲ್ಲ.
ಹೌದು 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 ಹಾ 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 ಇಲ್ಲ ಖಂಡಿತ.
ಒಂದು ಹತ್ತು ವರ್ಷ ಹಿಂದೆ ಧಾರಾವಾಹಿಯಲ್ಲಿ ಸಿಗ್ತಾ ಇತ್ತು.
ನೋಡಿ ನೋಡಿ ನೋಡಿ, ನನ್ನ ತಮ್ಮ ಇಲ್ಲಿ ಪಕ್ಕದಲ್ಲಿದ್ದಾನೆ.
ಹಾ ಹಾ ಕರೆಕ್ಟ್
ಆ ಅವನಿಗೆ ಬೇರೆ ಮನೆ ಕಟ್ಟಿದೆ. ಆದ್ರೂ ನಾವು ಮನೆ ಎರಡಾದ್ರೂ ಮಾನ ಎರಡಾಗ್ಲಿಲ್ಲ.
ಅಲ್ಲ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನಾವು ಇನ್ನೂ ಚಂದ ಇಲ್ಲ, ಬಿಸಿ ಇಲ್ಲಿ ಬರ್ತಿದ್ದ, ನಾವು ಚಂದದಲ್ಲಿ ಇದ್ದೇವೆ. ಎಲ್ಲ ಸಂಸ್ಕೃತಿ ಬೇರೆ ಅಲ್ಲ, ನಾವು ವಿದೇಶಿಗರನ್ನು ಇದು ಫಾಲೋ ಮಾಡುದು.
ಹೌದು, correct correct correct
ನಮ್ಮಲ್ಲೇ ಇಲ್ಲಿ ಇದು ಎಂತದು ಕಸ್ತೂರಿ ಮೃಗಕ್ಕೆ ಎಲ್ಲಿಂದ ವಾಸನೆ ಬರುವುದು ಗೊತ್ತಾಗುದಿಲ್ಲ ಅಂತೆ. ಅದೇ ಪರಿಸ್ಥಿತಿ.
<laughs>
ನಾವು ನಮ್ಮದನ್ನು ಬಿಟ್ಟು ಅವರನ್ನು ಫಾಲೋ ಮಾಡ್ತೇವೆ, ಅವರು ನಮ್ಮದನ್ನು ಫಾಲೋ ಮಾಡ್ತಾರೆ.
correct correct correct.
ಆ ಇದು ಪರಿಸ್ಥಿತಿ ಎಲ್ಲಿಗೆ ಉಂಟು. ಆ
ಓಕೆ ಭಟ್ರೆ, ಆ ರೀತಿ ಒಂದು ಒಂದು ಒಳ್ಳೆಯ ಒಂದು ಫ್ಯಾಮಿಲಿ ನಿಮ್ದು. ನಿಮ್ಮ ಫ್ಯಾಮಿಲಿಯ ಮತ್ತು ನಿಮ್ಮ ಕೃಷಿ ಜೀವನ ತುಂಬಾ ಜನರಿಗೆ ಮಾಡೆಲ್ ಆಗ್ಲಿ ಅಂತ ಸಂಪೂರ್ಣ ಸಹಜ ಕೃಷಿಯ ಕಡೆಯಿಂದ ಆಶಿಸ್ತೇವೆ. ಧನ್ಯವಾದಗಳು.
ಧನ್ಯವಾದಗಳು.